ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಲಕ್ಷ್ಮಿ ಮಾಡಿದ ರಣತಂತ್ರಕ್ಕೆ ಕಾವೇರಿ ತಂಡ ಹೊಡೆಯೋದ್ರ ಜೊತೆಗೆ ಕಾವೇರಿ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಹೊಡೆದದ. ಹಾಗಿದ್ರೆ ಏನಾಯಿತು? ಫೈನಲಿ ಪ್ರಮಾಣ ಮಾಡಿಸ್ಕೊಳ್ಳೋಕೆ ಮುಂದಾದ ವೈಷ್ಣವ್ಗೆ ಕಾವೇರಿ ಸತ್ಯ ಹೇಳಿಬಿಟ್ರ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಅಮ್ಮನ್ನ ನಂಬಬೇಕು ಬಿಡಬೇಕು ಅನ್ನೋ ಕನ್ಫ್ಯೂಷನ್ಗೆ ಸಿಕ್ಕಾಕೊಂಡಿದ್ದಾನೆ. ಅದಕ್ಕೆ ಕಾರಣ ಅಲ್ಲಿ ಸುಪ್ರೀತಾ ಹೇಳಿದ ಮಾತು, ಹಾಗೆ ಲಕ್ಷ್ಮಿ ಆಡಿದ ಮಾತು, ಕೀರ್ತಿ ಹೇಳಿದ ಸತ್ಯ, ಈ ಮೂವರು ಈ ಮೂರು ಕೂಡ ವೈಷ್ಣವ್ ತಲೆ ಕೆಡಿಸ್ತದ. ಕಾವೇರಿಯವರು ಸೆಲ್ ಒಳಗಡೆ ನಿಂತ್ಕೊಂಡಿದ್ದೆ, ಪುಟ್ಟ ನನ್ನನ್ನು ಕಾಪಾಡು ಪುಟ್ಟ, ಇಲ್ಲಿಂದ ಕರ್ಕೊಂಡು ಹೋಗು ಪುಟ್ಟ, ಇಲ್ಲಿರೋಕೆ ಆಗ್ತಿಲ್ಲ ಪುಟ್ಟ, ನಾನು ತಪ್ಪು ಮಾಡಿಲ್ಲ ಕಣು, ನನ್ನನ್ನು ಕರ್ಕೊಂಡು ಹೋಗು, ಎಷ್ಟು ಸ್ಮೆಲ್ ಬರ್ತದೆ, ಆಗ್ತಿಲ್ಲ ನನ್ನಿಂದ ಇಲ್ಲಿರೋಕೆ, ಏನೀ ಗಲೀಜು ಸ್ಮೆಲ್, ಹಾಗೆ ಹೇಗೆ ಅಂತ ಕಾವೇರಿಯವರು ಹೇಳ್ತಿದ್ರೆ ಅಮ್ಮನ ಬಳಿಗೆ ಹೋಗ್ತಿದ್ದಂಥ ವೈಷ್ಣವ್ನ ತಡೆಯೋದು ಲಕ್ಷ್ಮಿ, ಲಕ್ಷ್ಮಿಯ ಮಾತುಗಳು, ಸುಪ್ರೀತ್ ಅವರು ಹೇಳಿದ ಆ ಒಂದು ಮಾತು, ಕೀರ್ತಿಯ ಆ ಒಂದು ಸತ್ಯ, ಕೀರ್ತಿ ಬೆಟ್ಟದ ಮೇಲಿಂದ ತಳ್ಳಿದ್ದು ಕಾವೇರಿ ಆಂಟಿ ಅಂದದ್ದು ಲಕ್ಷ್ಮಿ, ಕಾವೇರಿ ಅತ್ತೆ, ಹಾಗೆ ಕೀರ್ತಿ ಬೆಟ್ಟದಲ್ಲಿದ್ದ ವಿಡಿಯೋನ ನಾನು ನೋಡಿದ್ದೇನೆ ಅಂದದ್ದು ಸುಪ್ರೀತ್ ಅವರು. ಎಷ್ಟು ಬಾರಿ ಲಕ್ಷ್ಮಿ ನಮಗೆ ಸತ್ಯವನ್ನು ಅರ್ಥ ಮಾಡಿಸೋಕೆ ಟ್ರೈ ಮಾಡಿ. ಈ ಮೂರು ವಿಷಯಗಳು, ಈ ಮೂರು ಜನ ಕೂಡ ವೈಷ್ಣವ್ ಕಾವೇರಿ ಬಳಿಗೆ ಹೋಗ್ತಿರುವುದನ್ನ ತಡೆದು ಬಿಡತ್ತೆ, ಅವನಿಗೂ ಕೂಡ ಅನ್ಸ್ಬಿಡತ್ತೆ. ಇದರಿಂದ ನಮ್ಗೆ ಅನ್ಸೋದು ಒಂದು ವಿಷಯ ಅರ್ಥ ಆಗತ್ತೆ, ಒಂದು ವಿಷಯ ಅನ್ಸತ್ತೆ. ಅದು ಏನು ಅಂದರೆ ಈ ಕಡೆ ಕಾವೇರಿ ತಪ್ಪು ಮಾಡಿದ್ದಾರೆ ಅನ್ನೋದು ಕನ್ಫರ್ಮ್ ಆದರೆ ಖಂಡಿತವಾಗ್ಲೂ ವೈಷ್ಣವ್ ಹಿಂದೂ ಮುಂದೆ ನೋಡದೆ ಕಾವೇರಿಗೆ ಶಿಕ್ಷೆ ಕೊಡಿಸ್ತಾನೆ ಅನ್ನೋದು. ಈಗ ಅಮ್ಮ ತಪ್ಪು ಮಾಡಿಲ್ಲ ಅಂದ್ಕೊಂಡು ಕಾಪಾಡಲಿಕ್ಕೆ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಬಟ್ ಇಲ್ಲಿ ಮೂವರು ಹೇಳಿದ ವಿಷಯ ವೈಷ್ಣವನ ಹೋಗೋದನ್ನೇ ತಡೆದು ಬಿಡ್ತು ಅಮ್ಮನ ಬಳಿಗೆ ಸೆಲ್ ಹತ್ರ. ಆದರೆ ಒಂದು ಪಕ್ಷ ಅವರು ಹೇಳಿದ ಮಾತು ನಿಜ ಆಯಿತು ಅಂತ ಗೊತ್ತಾದರೆ ಖಂಡಿತ ವೈಷ್ಣವ್ ಅಮ್ಮನ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಹಾಗಾಗಿ ಈಗಲೂ ಕೂಡ ಹಾಗೆ ವಾಪಸ್ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಬಟ್ ಮಗದೊಮ್ಮೆ ಕಾವೇರಿಯವರು, ಪುಟ್ಟ ಯಾರು ಹೇಳಿದ ಮಾತು ನಂಬೇಡ ಪುಟ್ಟ, ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಕಣು ಅಂತ ಹೇಳಿದಾಗ ಆಲ್ರೆಡಿ ಮ್ಯಾನಿಪುಲೇಟ್ ಆಗ್ತಿದ್ದಾನೆ ವೈಷ್ಣು. ಈ ಕಡೆ ವೈಷ್ಣು ಮತ್ತು ಕೃಷ್ಣಕಾಂತ್ ಇಬ್ಬರು ಕೂಡ ಪೊಲೀಸ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಪೊಲೀಸ್ ಅವರಂತೂ ಏನೂ ಮಾಡೋಕ್ಕಾಗಲ್ಲ, it is non bailable case ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ ನಮ್ಮದು ರೆಸ್ಪೆಕ್ಟೆಡ್ ಫ್ಯಾಮಿಲಿ, ದಯವಿಟ್ಟು ಅವರನ್ನು ಬಿಟ್ಟು ಬಿಡಿ ಅಂತ ಹೇಳ್ತಿದ್ರೆ, ಏನು ಸರ್ ಇಲ್ಲಿ ರೆಸ್ಪೆಕ್ಟೆಡ್ ಫ್ಯಾಮಿಲಿ, ಆ ಫ್ಯಾಮಿಲಿ ಈ ಫ್ಯಾಮಿಲಿ, ಆ ಸ್ಟೇಟಸ್ ಈ ಸ್ಟೇಟಸ್ ಏನೂ ವರ್ಕೌಟ್ ಆಗೋದಿಲ್ಲ sir. One and only place ಅಂದರೆ ಅದು ನಮ್ಮ ಪೊಲೀಸ್ ಸ್ಟೇಷನ್. ಇಲ್ಲಿಗೆ ಬರೋರು ಮತ್ತೆ ಇಲ್ಲಿಗೆ ಬರೋದಿಲ್ಲ, ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಿಂದ ಜೈಲ್ಗೆ ಹೋಗ್ತಾರೆ. ತಪ್ಪು ಮಾಡಿದ ಗ್ಯಾರಂಟಿ ಆದರೆ, ತಪ್ಪು ಮಾಡಿಲ್ಲ ಅಂದರೆ ಮಾತ್ರ ಮನೆಗೆ ಹೋಗೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿದ್ದು ಬಡವ ಶ್ರೀಮಂತ, ದೊಡ್ಡವನು ಕೆಟ್ಟವನು, ಒಳ್ಳೆಯವನು, ಇದ್ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ, ತಪ್ಪು ಮಾಡಿದಾನೆ ಅಂತ ಹೇಳಿದ್ಮೇಲೆ ಅವನು ಕ್ರಿಮಿನಲ್ ತಾರಾನೇ ಕ್ರಿಮಿನಲ್ ಆಗಿ ನೋಡೋದು, ಅವನು ಕ್ರಿಮಿನಲ್ಲೇ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಅವ್ರ ಮಾತನ್ನ ನಂಬೇಡ ಪುಟ್ಟ, ನಾನು ತಪ್ಪು ಮಾಡೇ ಇಲ್ಲ ಅಂತ ಕಾವೇರಿಯವರು ಹೇಳ್ತಿದ್ರೆ ಈ ಕಡೆ ನೋಡಿ ಅವರು ಹೇಳ್ತಾ ಇದ್ದಾರೆ, ನಾನು ಆರೋಪಿ ಅಷ್ಟೇ, ನಾನು ತಪ್ಪು ಮಾಡಿಲ್ಲ ಅಂತ. ಇನ್ನೂ ಕೂಡ ಕೋರ್ಟಲ್ಲಿ ಡಿಸೈಡ್ ಆಗೋ ತನಕ ಯಾವುದೇ ಕಾರಣಕ್ಕೂ ನೀವು ಕೂಡ ಅವ್ರನ್ನ ಅಪರಾಧಿಗಳ ಥರ ನೋಡ್ಕೂಡ್ದು ಅಂತ ಕೃಷ್ಣಕಾಂತ್ ಹೇಳ್ತಾರೆ. ನಂತರ ಈ ಕಡೆ ನೋಡಿ ವೈಷ್ಣವ್ ಅವರೇ, ನಿಮ್ಮ ಸಾಂಗ್ಸ್ ನನಗೂ ಕೂಡ ತುಂಬ ಇಷ್ಟನೇ, ಹಾಗಂತ ಅದಕ್ಕೂ ಇದಕ್ಕೂ ತುಂಬಾ ಅಜಗಜಾಂತರ ಇದೆ, ಪ್ರೊಫೆಷನಲ್ ಇದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದರೂ ಕೂಡ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಟ್ಬಿಡಿ, ಅವ್ರಿಗೆ ತುಂಬಾ ಕಷ್ಟ ಆಗ್ತದೆ ಅಂತ ವೈಷ್ಣು ಮತ್ತು ಕೃಷ್ಣಕಾಂತ್ ಹೇಳಿದ್ದಕ್ಕೆ ಹೌದೌದು ಫುಲ್ ಕ್ಲೀನಾಗಿ ಮಾಡಿಸ್ಕೊಟ್ಬಿಡ್ತೇನೆ ಬಿಡಿ. ನಂತರ ಮಂಚ ತಂದು ಹಾಕಿ, ಸೋಫಾ ಹಾಕಿ, ಹಾಸಿಗೆ ಇಟ್ಟು, ಬೆಡ್ಶೀಟ್ ಕೊಟ್ಟು, ಟಿ ವಿ ಇಟ್ಟು, ಜೊತೆಗೆ ಕಷ್ಟ ಸುಖ ಮಾತಾಡೋಕೆ, ಜೊತೆಗೆ ಅವರ ಪಾರ್ಟ್ನರ್ ಜೊತೆ ಫೋನಲ್ಲಿ ಪ್ಲ್ಯಾನ್ ಮಾಡೋಕೆ ಒಂದು ಫೋನು ಮೊಬೈಲ್ನು ಕೂಡ ಕೊಟ್ಬಿಡ್ತೀನಿ ಅಂತ ಹೇಳಿ ಮಾತನಾಡ್ಬಿಡ್ತಾರೆ. ಈ ಒಂದು ಮಾತಿನಿಂದ ಕೃಷ್ಣಕಾಂತ್ ಮತ್ತು ವೈಷ್ಣವ್ ಅವ್ರಿಗೆ ಸಿಟ್ಟತ್ತತೆ. ಜೊತೆಗೆ ಕೃಷ್ಣಕಾಂತ್ ಅವರಂತೂ ಸರಿ ಆಯಿತು ಬಿಡಿ, ನಮ್ಮ ಅಡ್ವೊಕೇಟ್ ಜೊತೆನೆ ಬಂದು ಮಾತನಾಡ್ತೀವಿ ಅಂತ ಹೋಗ್ತಾರೆ. ಅತ್ತ ಕಡೆ ಕೀರ್ತಿನ ಕರ್ಕೊಂಡು ಹೋಗೋದಕ್ಕೆ ಕಾರುಣ್ಯ ಅವ್ರು ಬರ್ತಾರೆ. ಕಾರುಣ್ಯ ಕರ್ಕೊಂಡು ನನ್ನ ಮನೆಗೆ ಹೋಗೋಣ ಬಾ ಬೇಬಿ ಅಂತ ಹೇಳ್ತಿದ್ರೆ ಹೋಗೋದಕ್ಕೆ ಹಿಂದೆಟ್ಟಾಗ್ತಿದ್ದಾಳೆ ಕೀರ್ತಿ. ಸುಪ್ರೀತಾ ಪರ್ಮಿಷನ್ ಕೇಳ್ತಿದ್ದಾರೆ. ಅಮ್ಮಂಗೆ ಗೊತ್ತಾಗುತ್ತೆ, ಇದೇನಿದು ಬೇಬಿ, ಸುಪ್ರೀತಾ ಪರ್ಮಿಷನ್ ಯಾಕೆ ತಗೋತಾ ಇದೆಯಾ ನೀನು ಅಂತ. ತದನಂತರ ಸುಪ್ರೀತಾ ಅವ್ರು ಬಂದಿದ್ದೆ ಕೀರ್ತಿನ ಹಗ್ ಮಾಡಿ ಕಳಿಸ್ತಾರೆ. ಈ ಕಡೆ ಕೀರ್ತಿ ಕೂಡ ಹೋಗ್ತಾಳೆ. ನಂತರ ಆ ಕಡೆ ಕಾರುಣ್ಯವರು ತನ್ನ ಮಗಳಿಗೆ ಪ್ರೀತಿಯಿಂದ ತುತ್ತನ್ನು ಫೀಡ್ ಮಾಡ್ತಾ ಇದ್ರೆ ಈ ಕಡೆ ಕೀರ್ತಿ ಅಂತೂ ಅದು ಹಾಕು ಮಮ್ಮಿ, ಇದು ಹಾಕು ಮಮ್ಮಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಸೂಪರ್ವಾಗಿದೆ ಅದು ಗೊತ್ತಾ ಅಂತ ಹೇಳ್ತಾಳೆ. ಯಾಕೆ ಎಂದು ಕೂಡ ತಿಂದಿರೋಳಾಗೆ ಮಾತಾಡ್ತಿದ್ಯಲ್ಲ, ಫಸ್ಟ್ ಟೈಮ್ ನನ್ನ ಕೈ ರುಚಿ ನೋಡ್ದವಳಾಗೆ ಅಂತ ಕಾರುಣ್ಯ ಅವ್ರಿಗೆ ಹೇಳ್ತಿದ್ರೆ ಅಲ್ಲಿ ಎಲ್ಲ ಕೂಡ ಸೊಪ್ಪೆನೇ ಇರ್ತಿತ್ತು ಗೊತ್ತಾ ಅಂತ ಕೀರ್ತಿ ಹೇಳ್ತಾಳೆ. ಎಲ್ಲಿ ಬೇಬಿ, ಎಲ್ಲಿದ್ದೆ ನೀನು ಇಷ್ಟು ದಿನ? ಹೌದು ಒಬ್ಬಳೇ ಹೇಗಿದ್ದೆ ಬೇಬಿ, ಕೈಯಲ್ಲಿ ದುಡ್ಡಿಲ್ಲ ಏನಿಲ್ಲ, ಹೀಗಿದ್ದೆ, ಹೀಗೆ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಕೇಳಿದಾಗ ಈ ಕಡೆ ಕೀರ್ತಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನನಗೆ ಅದು ತಿನ್ಸು ಇದು ತಿನ್ಸು ಅಂತ ಮಾತನ್ನ ಡೈವರ್ಟ್ ಮಾಡ್ತಾಳೆ. ನಂಗೆ ಅರ್ಥ ಆಗುತ್ತೆ ಬೇಬಿ, ನಿನಗೆ ಎಲ್ಲಿದ್ದೆ ಏನು ಅಂತ ಹೇಳೋಕೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ ಬಿಡು, ಆದರೆ ನೀನು ಬದುಕು ಬಂದಿಯಲ್ಲ ಅದಕ್ಕಿಂತ ಮತ್ತೊಂದು ಖುಷಿ ಮಗದೊಂದು ಇಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಕಾರುಣ್ಯ ಅವರು. ತದನಂತರ ಈ ಕಡೆ ಕೀರ್ತಿ ಅಂತೂ ನಂಗೆ ಸಾಕಾಗಿದೆ ಬೆಳಗ್ಗೆಯಿಂದ ಕೀರ್ತಿಯಾಗಿ ಮಾಡಿ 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 ಅಂದಾಗ ಅಮ್ಮಂಗೆ ಆಶ್ಚರ್ಯ ಆಗುತ್ತೆ. ಏನು ಮಾತಾಡ್ತಿದ್ಯಾ ಬೇಬಿ, ಕೀರ್ತಿಯಾಗಿ ಸಾಕಾಯಿತು ಅಂದರೆ ಏನು ಅರ್ಥ ಅಂದಾಗ, ನನಗೇನು ಗೊತ್ತು ನಾನು ಏನೇನು ಮಾಡಿದ್ದೀನಿ ಬೆಳಗ್ಗೆಯಿಂದ ಅಂತ, ನಾನೀಗ ಹೋಗಿ ರೆಸ್ಟ್ ತೊಗೋಬೇಕು ಅಷ್ಟೇ ಅಂತ ಹೇಳಿ ಸೊ ಇಲ್ಲಿ ರೆಸ್ಟ್ ತೊಗೊಳೋಕೆ ಮುಂದಾಗ್ತಿದ್ದಾಳೆ ಕೀರ್ತಿ. ಜೊತೆಗೆ ಆ ಒಂದು ಬ್ಯಾಗಿಂದ ಬಟ್ಟೆಗಳನ್ನೆಲ್ಲ ತೆಗ್ದಿದ್ದೆ, ಅದರಲ್ಲಿ ಒಂದು ಬೊಂಬೆ ಇರುತ್ತೆ, ಅದು ಬೇರೆ ಯಾವುದೇ ಬೊಂಬೆ ಅಲ್ಲ, ಲಕ್ಷ್ಮಿಯ ರಾಣಿ ಬೊಂಬೆ. ಬೊಂಬೆನ ತಗೊಂಡಿದ್ದೆ ತುಂಬ ಪ್ರೀತಿಯಿಂದ ಟೇಬಲ್ ಮೇಲೆ ಇಟ್ಟು ಅದು ಹೇಗೆ ತಲೆ ಅಲ್ಲಾಡಿಸುತ್ತೋ ಹಾಗೆ ಕೀರ್ತಿ ಕೂಡ ತಲೆ ಅಲ್ಲಾಡಿಸ್ತಿದ್ದಾಳೆ. ಇದರಿಂದ ಅನಿಸೋದು ಆ ಒಂದು ರಾಣಿ ಬೊಂಬೆಗೋಸ್ಕರ.
ಕೀರ್ತಿಯಾಗಿ ಹುಡುಗಿ ಪಾತ್ರ ಮಾಡಿದಾಳೆ, ನಾಟಕ ಮಾಡಿದಾಳೆ ಅನಿಸ್ತದೆ. ಖಂಡಿತವಾಗ್ಲೂ ಇವತ್ತಿನ ಮಟ್ಟಿಗೆ ಆಕೆ ಕೀರ್ತಿ ಅಲ್ಲ, ಕೀರ್ತಿಯ ತದ್ರೂಪಿ. ಕೀರ್ತಿಯ ತದ್ರೂಪಿಯನ್ನ ಯೂಸ್ ಮಾಡಿಕೊಂಡು ಸುಪ್ರೀತಾ ಮತ್ತೆ ಲಕ್ಷ್ಮಿ ಇಬ್ಬರು ಒಂದು ರಣತಂತ್ರವನ್ನ ರಚಿಸಿ ಕೀರ್ತಿಯಾಗಿ ಮನೆಗೆ ಕಳಿಸಿ ಕಾವೇರಿನ ಜೈಲ್ ಪಾಲ್ ಮಾಡಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗತ್ತೆ. ಹಾಗಿದ್ರೆ ಆ ಒಂದು ರಾವಣ ದಹನದ ಕರಾಳ ರಾತ್ರಿ ಲಕ್ಷ್ಮಿನ ಕಾಪಾಡಿದ್ದೇ ಈ ಕೀರ್ತಿಯ ರೂಪದ ತದ್ರೂಪಿ ಹುಡುಗಿ. ಈಕೆಯನ್ನ ನೋಡಿದ್ದೆ ಲಕ್ಷ್ಮಿಗೆ ಶಾಕ್ ಆಗತ್ತೆ. ಸುಪ್ರೀತಾ ಕೈ ಜೋಡಿಸ್ತಾರೆ. ಇಬ್ರು ಕೂಡ ಒಂದು ಯೋಚನೆ ಮಾಡ್ತಾರೆ, ಕೀರ್ತಿ ಸಾವಿಗೆ ನ್ಯಾಯ ಸಿಗಿಸ್ಬೇಕು ಅಂದ್ರೆ ಕೀರ್ತಿಯ ರೂಪದ ಹುಡುಗಿಯಿಂದನೇ ಸಾಧ್ಯ ಅಂತ ಅನ್ಕೊಂಡಂತ ಅವರು ಸತ್ತಿರೋ ಕೀರ್ತಿ ಬದುಕಿ ಬರೋದ್ರ ಮುಖಾಂತರ ಇಲ್ಲಿ ಕಾವೇರಿಗೆ ಖಡ್ಡ ತೋಡಿ ಆಕೆಗೆ ಶಿಕ್ಷೆಯನ್ನ ಕೊಡಿಸಬಹುದು ಅಂತ ಅನ್ಕೊಂಡೆ ಈ ಎಲ್ಲ ಒಂದು ಪ್ಲಾನನ್ನ ಮಾಡಿದ್ದಾರೆ. ಎಲ್ಲ ಪ್ಲಾನನ್ನ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಆಗಿದ್ದಾರೆ. ಅವರ ಒಂದು ಪ್ಲಾನ್ ವರ್ಕೌಟ್ ಕೂಡ ಆಗಿದೆ. ಇದ್ರ ಮುಖಾಂತರ ಕಾವೇರಿ ಪ್ಲಾನ್ ಉಲ್ಟಾ ಹೊಡೆದದ. ವೈಷ್ಣು ಮತ್ತೆ ಕೃಷ್ಣಕಾಂತ್ ಇಬ್ರು ಕೂಡ ಆ ಕಡೆ ಲಾಯರ್ನ ಕರ್ಕೊಂಡು ಬಂದಿದ್ದಾರೆ. ಸೌದಾಮಿನಿ ಅವರು ತುಂಬ ದೊಡ್ಡ ಬಿಗ್ ಲಾಯರ್. ಈ ಕಡೆ ಬರ್ತದಾಗೆ ಕೋರ್ಟಿಂದ ಪರ್ಮಿಷನ್ ತಗೊಂಡು ಕಾವೇರಿನ ಭೇಟಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಆಲ್ರೆಡಿ ಕೋರ್ಟ್ಗೆ ಇವ್ರನ್ನ ಇನ್ನೂ ಕೂಡ ಹ್ಯಾಂಡ್ ಓವರ್ ಮಾಡಿಲ್ಲ. ಆಲ್ರೆಡಿ ನೀವು ಕೋರ್ಟಿಂದ ಪರ್ಮಿಷನ್ ತಗೊಂಡು ಬಂದಿದ್ರ, ಇನ್ನೂ ಸರೆಂಡರೇ ಮಾಡಿಲ್ಲ. ಪರವಾಗಿಲ್ಲ, ಕೋರ್ಟ್ ಹೇಳಿದ್ಮೇಲೆ ನಮ್ದೇನು ಅಭ್ಯಂತರ ಇಲ್ಲ, ಹೋಗಿ ಮಾತನಾಡಿ ನಿಮ್ಮ ಕ್ಲೈಂಟ್ ಜೊತೆ ಅಂತ ಇನ್ಸ್ಪೆಕ್ಟರ್ ಕೂಡ ಹೇಳ್ತಾರೆ. ಒಂದು ಮೀಟಿಂಗ್ ಹಾಲ್ ಅಂತದ್ರಲ್ಲಿ ಕುತ್ಕೊಂಡು ನಾಲ್ವರು ಕೂಡ ಮಾತನಾಡ್ತಿದ್ದಾರೆ. ಈ ಕಡೆ ಸೌದಾಮಿನಿ ಅವರಂತೂ ನೋಡಿ ಲಕ್ಷ್ಮಿ ಕಾವೇರಿ ಅವರೇ ಯಾವುದೇ ಕಾರಣಕ್ಕೂ ಭಯ ಬಿಡ್ಬಿಡಿ, ನಿಮ್ದು ಏನೇ ಸತ್ಯ ಇದ್ರೂ ಅದನ್ನ ನನ್ನ ಹತ್ರ ಹೇಳಿ, ನನ್ನ ಕ್ಲೈಂಟ್ ವಿಷಯ ಯಾರ ಹತ್ರ ಹೇಳಲ್ಲ. ನೋಡಿ ನಾನು ಅಡ್ವೊಕೇಟ್ ಕೂಡ ಕರ್ಕೊಂಡು ಬಂದಿಲ್ಲ, ಅದರಲ್ಲಿ ನಾನು ತುಂಬ ಹಾನೆಸ್ಟ್ ಆಗಿರ್ತೀನಿ. ನಮ್ಮ ನಾಲ್ವರು ಅಷ್ಟೇ ಹೇಳುವುದು, ನಿಮಗೆ ಎಲ್ಲಿಂದ ಇದು ಶುರು ಆಯಿತು ಅನಿಸುತ್ತು ಅಲ್ಲಿಂದ ಹೇಳಿ ಅಂದಾಗ ನಾನು ಫೋನ್ ಮಾಡಿ ಕೀರ್ತಿ ಕರೆಸ್ಕೊಂಡ್ಲು. ಕರ್ಸ್ಕೊಂಡ ನಂತರ ಇನ್ನಿಲ್ಲ ಇನ್ನಿಲ್ಲದ ಕಾಟ ಕೊಟ್ಲು. ಅದರಿಂದ ನಾನು ಬೆಚ್ಚು ಬಿದ್ದೆ. ತದನಂತರ ವೈಷ್ಣವ್ ಲಕ್ಷ್ಮಿ ಬರ್ತಿದ್ದಾಳೆ ಅಂತ ಗೊತ್ತಾಯಿತು. ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ನಾನು ಪೊಲೀಸ್ ಅವ್ರನ್ನ ಕರೆಸ್ತೀನಿ ಅಂದೆ. ಆಗ ಅವಳು ಎಲ್ಲವನ್ನ ಕೂಡ ಫೋನ್ ಬಿಟ್ಟು ಅದು ಬಿಟ್ಟು ಹೆದರ್ಕೊಂಡು ಓಡೋಗ್ಬಿಟ್ಲು ಆ ಕೀರ್ತಿ ಅಂತ ಹೇಳ್ತಾರೆ. ಬಟ್ ಇವಾಗ ಬಂದು ಬೆಟ್ಟದಿಂದ ನಾನು ತಳ್ದೆ ಅಂತ ಸುಳ್ಳು ಹೇಳ್ತಿದ್ದಾಳೆ ಅಂತ. ಎಲ್ಲ ಕಾವೇರಿ ಕಶ್ಯಪ್ ನೀವು ಸುಳ್ಳು ಹೇಳ್ತಿದ್ರ, ನನಗೆ ಗೊತ್ತಾಗತ್ತೆ ಸುಳ್ಳು ಯಾವುದು ಸತ್ಯ ಯಾವುದು ಅಂತ. ನೋಡಿ ವೈಷ್ಣವ್ ಅವರೇ, ನಿಮ್ಮಮ್ಮ ಸುಳ್ಳು ಹೇಳ್ತಿದ್ದಾರೆ, ಅವ್ರು ಹೇಳ್ತಿರೋ ಕತೆಗೂ ಯಾವುದಕ್ಕೂ ಲಿಂಕೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ವೈಷ್ಣವ್ಗಂತೂ ಶಾಕ್ ಆಗ ಈ ಕಡೆ ಅಮ್ಮನ ಹತ್ರ ಬಂದಿದೆ, ಅಮ್ಮ ದಯವಿಟ್ಟು ಸತ್ಯ ಒಪ್ಕೋ, ಕೀರ್ತಿ ಹೇಳಿದ್ದು ಯಾವುದು ಕೂಡ ನನಗೂ ನಿಜ ಸುಳ್ಳು ಅನ್ನಿಸ್ತಿಲ್ಲ, ಅದರಲ್ಲಿ ಏನೂ ಅರ್ಥನೇ ಇಲ್ಲ, ತಿರುಳೇ ಇಲ್ಲ ಅಂತ ಅನ್ನಿಸ್ತಿಲ್ಲ ಅಮ್ಮ. ಕೀರ್ತಿ ಹೇಳ್ತಿರೋದ್ರಲ್ಲಿ ಒಂದು ಲಾಜಿಕ್ ಇದೆ ಅಮ್ಮ, ದಯವಿಟ್ಟು ಸತ್ಯನ ಏನಾದರೂ ಇದ್ದರೆ ಒಪ್ಕೊಂಬಿಡು, ದಯವಿಟ್ಟು ಸುಳ್ಳು ಹೇಳಬೇಡ ಅಂತಂದರೆ ಈ ಕಡೆ ಕಾವೇರಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಮ್ಮ ದಯವಿಟ್ಟು ಕೀರ್ತಿ ಹೇಳೋದ್ರಲ್ಲಿ ಒಂದು ಅರ್ಥ ಇದೆ, ದಯವಿಟ್ಟು ಸತ್ಯ ಒಪ್ಕೋ, ನನ್ನ ಮೇಲೆ ಆಣೆ ನೀನು ಸತ್ಯ ಹೇಳಲಿಲ್ಲ ಅಂದರೆ ಅಂತ ವೈಷ್ಣವ ಹೇಳ್ತಾನೆ. ಹಣೆ ಇಟ್ಟು ಮಾತ್ರಕ್ಕೆ ಸತ್ಯ ಹೇಳು ಕಾವೇರಿನ? ಖಂಡಿತ ಇಲ್ಲ, ಹಣೆ ಇಟ್ಟು ಕೂಡ ಮಗದೊಮ್ಮೆ ಸುಳ್ಳು ಹೇಳ್ತಾರೆ. ಇನ್ನೇನು ಮಾಡೋದು, ಅಮ್ಮನ್ನೇ ನಂಬ್ಕೋತಾನೆ ವೈಷ್ಣು. ಲಾಯರು ಇನ್ನೇನು ಮಾಡೋಕ್ಕಾಗಲ್ಲ, ಹೇಳಿದೆ ಸತ್ಯ ಅಂತ ಅನ್ಕೊಂಡು ಈ ಕಡೆ ಅವ್ರಿಗೆ ಪರ ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ರೆ ಮನೆಯಲ್ಲಿ ಈ ಕಡೆ ಸುಪ್ರೀತಾ ಮೇಲೆ ಅಜ್ಜಿ ರೇಗ್ತಾ ಇದ್ದಾರೆ, ನಿನ್ನಿಂದಾನೇ ಎಲ್ಲ ಆಗಿದ್ದು, ನಿಮ್ಮ ಅತ್ತಿಗೆ ಮೇಲೆ ನಂಬಿಕೆ ಇಲ್ವಾ ಅಂತ. ನನಗೆ ಅತ್ತಿಗೆ ಮೇಲೆ ನಂಬಿಕೆ ಇಲ್ಲ, ನಿಮ್ಮ ಮಗಳು ಏನು ಅನ್ನೋದು ಒಂದಿನ ಗೊತ್ತಾಗುತ್ತೆ. ಹಾಗೆ ಆಗ ನಿಮಗೆ ಅನ್ಕೋತೀರಾ ನಾನು ಯಾಕೆ ಕಣ್ಣೀರಾಗ್ತೆ ಅಂತ, ನಿಮ್ಮ ಮಗಳಿಗೆ ಶಿಕ್ಷೆ ಆಗಲೇಬೇಕಾಗಿದೆ ಅಂತ ಸುಪ್ರೀತಾ ಹೇಳ್ತಾರೆ. ಇದೇ ಯೋಚನೆಯಲ್ಲಿ ಇಲ್ಲಿ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಜೊತೆಗೆ ಅತ್ತ ಕಡೆ ಲಕ್ಷ್ಮಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಹಾಗಿದ್ರೆ ಹೀಗಿರುತ್ತೆ ಲಕ್ಷ್ಮಿ ಎಂಟ್ರಿ ಮುಂದಿನ.